ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕೆಲವರು ರಾಗಿ ಮುದ್ದೆ ಮಾಡೋದು ತುಂಬ ದೊಡ್ಡ ಕೆಲಸ ಅಂದ್ಕೊಂಡಿರ್ತಾರೆ. ನಾನು ಕೂಡ ಮೊದಲು ಹಾಗೆ ಅಂದ್ಕೊಂಡಿದ್ದೆ. ಇವತ್ತು ಕುಕ್ಕರ್ನಲ್ಲಿ ಅನ್ನ ಮಾಡಿದಂತೆ ಸುಲಭವಾಗಿ ಕೋಲು ಬಳಸದೆ ಸಾಫ್ಟಾಗಿ ರಾಗಿ ಮುದ್ದೆ ಮಾಡಿ ತೋರಿಸ್ತಾ ಇದ್ದೇನೆ. ಮೊದಲಿಗೆ ಒಂದು ಪಾತ್ರೆಗೆ ಮೂರು ಕಪ್ಪು ನೀರು ಹಾಕ್ತಾ ಇದ್ದೇನೆ. ಈಗ ಅದೇ ಕಪ್ನಲ್ಲಿ ಒಂದೂವರೆ ಕಪ್ಪು ರಾಗಿ ಹಿಟ್ಟು ಹಾಕ್ತಾ ಇದ್ದೇನೆ. ಇದು ಅರ್ಧ ಕಪ್ಪು ಅಳತೆ, ಫಸ್ಟಿಗೆ ಒಂದು ಹಾಕಿದ್ದೆ, ಈಗ ಅರ್ಧ ಕಪ್ ಹಾಕಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈಗ ಗಂಟು ಇಲ್ಲದ ರೀತಿಯಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಒಂದು ಕಪ್ಪು ರಾಗಿ ಹಿಟ್ಟಿಗೆ ಎರಡು ಕಪ್ಪು ನೀರು. ನಾನಿಲ್ಲಿ ಒಂದೂವರೆ ಕಪ್ಪು ರಾಗಿ ಹಿಟ್ಟು ತಗೊಂಡಿದ್ದೇನೆ, ಹಾಗಾಗಿ ಮೂರು ಕಪ್ಪು ನೀರು ಹಾಕಿದ್ದೇನೆ. ಈಗ ನೋಡಿ, ಇದು ಚೆನ್ನಾಗಿ ಮಿಕ್ಸ್ ಆಗಿದೆ ನೋಡಿ. ಈಗ ಗ್ಯಾಸ್ ಆನ್ ಮಾಡಿ ಇದನ್ನು ಕುದಿಲಿಕ್ಕೆ ಇಡಬೇಕು. ಕೈ ಬಿಡದೆ ಇದನ್ನು ಮಗುಚುತ್ತಾ ಇರಬೇಕು. ಇದು ಎರಡು ನಿಮಿಷದಲ್ಲಿ ಗಟ್ಟಿ ಆಗ್ತದೆ. ಚೆನ್ನಾಗಿ ಇದು ಕುದಿಬೇಕಂತೇನಿಲ್ಲ, ಒಂದು ಸಲ ಇದು ಗಟ್ಟಿ ಆದರೆ ಸಾಕು. ನಾನು ಎನಿಸ್ತಾ ಇದ್ದೆ ರಾಗಿ ಮುದ್ದೆ ಮಾಡೋದು ತುಂಬ ಕಷ್ಟ ಅಂತ. ನನಗೂ ಕೂಡ ಮೊದಲು ಮಾಡಲಿಕ್ಕೆ ಬರ್ತಾ ಇರಲಿಲ್ಲ. ಈಗ ಇದನ್ನು ವಾರಕ್ಕೆ ಒಂದು ಎರಡು ಸಲ ಆದರೂ ನಾನು ರಾಗಿ ಮುದ್ದೆ ಮನೆಯಲ್ಲಿ ಮಾಡ್ತೇನೆ. ನಮ್ಮ ಮನೆಯಲ್ಲಿ ಎಲ್ಲರಿಗೂ ಇಷ್ಟ. ರಾಗಿ ಮುದ್ದೆ ತಿಂದರೆ ಬೇಗ ಹಸಿವಾಗೋದಿಲ್ಲ, ಹೊಟ್ಟೆ ಗಟ್ಟಿಯಾಗಿರ್ತದೆ. ನೋಡಿ, ಇವಾಗ ಇದು ಗಟ್ಟಿ ಆಗ್ತಾ ಬರ್ತಾ ಇದೆ. ಇನ್ನು ಸ್ವಲ್ಪ ಗಟ್ಟಿಯಾದರೆ ಸಾಕು, ತುಂಬ ಗಟ್ಟಿ ಆಗೋದೇನು ಬೇಡ. ಇವಾಗ ನೋಡಿ, ಇಷ್ಟಾದರೆ ಸಾಕು. ನಾನಿಲ್ಲಿ ಈಗ ಗ್ಯಾಸ್ ಆಫ್ ಮಾಡಿದ್ದೇನೆ. ಕುಕ್ಕರ್ನಲ್ಲಿ ನೀರು ಕುದಿಲಿಕ್ಕೆ ಇಟ್ಟಿದ್ದೇನೆ, ಜಾಸ್ತಿ ಅಲ್ಲ, ತಳಕ್ಕಿಂತ ಸ್ವಲ್ಪ ಮೇಲೆ ಬರುವಷ್ಟು ನೀರನ್ನು ಇಟ್ಟಿದ್ದೇನೆ. ನೀರು ಚೆನ್ನಾಗಿ ಕುದಿ ಬಂದ ನಂತರ ಒಂದು ಸ್ಟ್ಯಾಂಡ್ ಅಥವಾ ಪ್ಲೇಟ್ ಕೆಳಗೆ ಇಟ್ಟು ಬೇಯಿಸಿದ ರಾಗಿ ಹಿಟ್ಟಿನ ಪಾತ್ರೆ ಸಮೇತವಾಗಿ ಅದರೊಳಗೆ ಇಟ್ಟು ನಂತರ ಕುಕ್ಕರ್ನ ಮುಚ್ಚಳ ಮುಚ್ಚಿ ವಿಸಲ್ ಹಾಕದೆ ಸ್ಲೋ ಟು ಮೀಡಿಯಮಲ್ಲಿ ಇದನ್ನು ಹತ್ತು ನಿಮಿಷದವರೆಗೆ ಬೇಯಿಸಿಕೊಳ್ಬೇಕು. ನಂತರ ಗ್ಯಾಸ್ ಆಫ್ ಮಾಡಿ. ಈಗ ಹತ್ತು ನಿಮಿಷ ಆಗಿದೆ. ನಾನಿಲ್ಲಿ ಗ್ಯಾಸ್ ಆಫ್ ಮಾಡಿದ ನಂತರ ಇದನ್ನೀಗ ನೋಡಿ ಹೊರ ತೆಗಿತಾ ಇದ್ದೇನೆ. ನೋಡಿ, ಇದು ಗಟ್ಟಿಯಾಗಿದೆ ಮತ್ತು ಚೆನ್ನಾಗಿ ಬೆಂದಿದೆ ಕೂಡ. ಕುಕ್ಕರ್ನಿಂದ ಈಗ ಪಾತ್ರೆಯನ್ನು ಹೊರತೆಗೆದು ಸ್ವಲ್ಪ ಇದು ತಣ್ಣಗಾಗಲಿ, ಒಂದು ಎರಡು ಮೂರು ನಿಮಿಷ ಬಿಟ್ಟ ನಂತರ ಇದಕ್ಕೆ ಸ್ವಲ್ಪ ಬೇಕಿದ್ದರೆ ತುಪ್ಪವನ್ನು ಹಾಕಿಕೊಂಡು ಒಂದು ಸಲ ಚೆನ್ನಾಗಿ ನಾದಿಕೊಳ್ಳಿ, ಅಥವಾ ಈ ಸ್ಪೂನಲ್ಲೇ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೋದು. ಈ ರೀತಿ ನೋಡಿ, ಗಂಟು ಗಂಟು ಇರಬಾರ್ದು ಅಷ್ಟೇ. ಈ ರೀತಿ ರಾಗಿ ಮುದ್ದೆ ಮಾಡೋದು ಸುಲಭ. ರಾಗಿ ಮುದ್ದೆ ತಿಂದರೆ ದೇಹ ಗಟ್ಟಿಯಾಗಿ ಆರೋಗ್ಯವಾಗಿರ್ತಾರೆ ಮತ್ತು ದೇಹದ ತೂಕ ಕಡಿಮೆ ಆಗ್ತದೆ, ಕಣ್ಣು ತುಂಬ ನಿದ್ದೆ ಕೂಡ ಬರ್ತದೆ. ಮುದ್ದೆ ಕಟ್ಟಲಿಕ್ಕೆ ಪ್ಲೇಟಿಗೆ ಸ್ವಲ್ಪ ತುಪ್ಪವನ್ನು ಸವರಿಕೊಂಡು ಈಗ ನಮಗೆ ಎಷ್ಟು ದೊಡ್ಡ ಮುದ್ದೆ ಬೇಕು ಅಷ್ಟು ಹಿಟ್ಟನ್ನು ಹಾಕಿಕೊಳ್ಬೇಕು. ಕೈಗೆ ಸ್ವಲ್ಪ ತುಪ್ಪ ಅಥವಾ ನೀರನ್ನು ಸವರಿಕೊಂಡು ಮುದ್ದೆಯನ್ನು ಕಟ್ಟಬೇಕು. ರಾಗಿ ಮುದ್ದೆ ಇಷ್ಟರವರೆಗೆ ಮಾಡದವರು ಈ ವಿಧಾನ ಬಳಸಿ ಸುಲಭವಾಗಿ ಮುದ್ದೆ ಮಾಡ್ಬೋದು. ಇದನ್ನು ಮಾಡಲಿಕ್ಕೆ ಕೋಲು ಕೂಡ ಬೇಡ ಮತ್ತು ಸಾಫ್ಟಾಗಿ ಬರ್ತದೆ ಈ ರಾಗಿ ಮುದ್ದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ಇವತ್ತು ನಾನು ಮಂಗಳೂರು ಶೈಲಿಯಲ್ಲಿ ನುಗ್ಗೆಕಾಯಿ ಮತ್ತು ಸೌತೆಕಾಯಿ ಸಾಂಬಾರು ಮಾಡಿದ್ದೆ. ಅದರ ಜೊತೆಗೆ ತಿಂತಾ ಇದ್ದೇನೆ, ತುಂಬಾ ರುಚಿಯಾಗಿತ್ತು. ಇದು ಚಿಕನ್ ಸಾರು ಜೊತೆ ಕೂಡ ತಿನ್ನಲಿಕ್ಕೆ ತುಂಬಾ ಒಳ್ಳೆಯದಾಗ್ತದೆ. ಯಾರು ಇಷ್ಟರವರೆಗೆ ರಾಗಿ ಮುದ್ದೆ ಮಾಡಲಿಲ್ಲ, ಯಾರಿಗೆ ರಾಗಿ ಮುದ್ದೆ ತಿನ್ನಲಿಕ್ಕೆ ಇಷ್ಟ ಇದೆ ಅವರು ಸುಲಭವಾಗಿ ಮಾಡುವಂಥ ಈ ವಿಧಾನದಲ್ಲಿ ಮಾಡಿ ನೋಡಿ. ಹಾಗೆಯೇ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದ.